ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಶ್ರೀಮಾತ್ರೇ ನಮಃ. ಅಕ್ಕಲಕೋಟೆಯ ಸ್ವಾಮಿ ಸಮರ್ಥರು ಮನುಷ್ಯರಿಗೆ ಕೇಳಿದ್ದನ್ನ ಕೊಡುವಂಥ ಕಲ್ಪವೃಕ್ಷ ಕಾಮಧೇನು ಅವರು, ದತ್ತಾವತಾರಿಗಳವರು ಸ್ವಾಮಿ ಸಮರ್ಥರು. ಅಕ್ಕಲಕೋಟೆಯಲ್ಲಿ ಅವರ ದಿವ್ಯವಾದಂತಹ ಮಂದಿರ ಇದೆ. ಅಲ್ಲಿಗೆ ಹೋಗಿ ದರ್ಶನ ಮಾಡಿದ್ರೆ ಪರಿಪೂರ್ಣ ಅನುಗ್ರಹವನ್ನ ಪಡಿಬಹುದು. ಸ್ವಾಮಿ ಸಮರ್ಥರು ಅವರ ಹೆಸರೇ ಸೂಚಿಸುವ ಹಾಗೆ ಯಾವುದೇ ಕೆಲಸವನ್ನ ಸಮರ್ಥವಾಗಿ ಮಾಡಬಲ್ಲಂತಹ ಮಹಾಶಕ್ತಿ ಅದು. ದತ್ತನ ಪೂರ್ಣ ಶಕ್ತಿ ಸ್ವಾಮಿ ಸಮರ್ಥರದು. ಅಂತಹ ಸ್ವಾಮಿ ಸಮರ್ಥರು ಬಹಳ ಲೀಲೆಗಳನ್ನು ತೋರಿಸಿದ್ದಾರೆ. ಹಿಂದಿನ ಅನೇಕ ವಿಡಿಯೋಗಳನ್ನು ಹೇಳಿದ್ದೀನಿ. ಅವರ ವಯಸ್ಸು ಇಷ್ಟೇ ವರ್ಷಗಳು ಅಂತ ಯಾರಿಗೂ ನಿಗದಿ ಮಾಡೋದಕ್ಕಾಗಲಿಲ್ಲ. ಇಷ್ಟೇ ವರ್ಷ ಅಂತ ಕೆಲವರು ಮುನ್ನೂರೈವತ್ತು ವರ್ಷ ಅಂತ ಹೇಳ್ತಿದ್ರು, ಕೆಲವರು ಇಲ್ಲ ನೂರಿಪ್ಪತ್ತೈದು ವರ್ಷ ಅಂತ. ಅವರ ಶರೀರದ ಅವಸ್ಥೆ ಒಂದೊಂದು ಸರಿ ಯೌವನಾವಸ್ಥೆಯಲ್ಲಿರೋದು, ಕೆಲವೊಂದು ಸರಿ ವೃದ್ಧಾವಸ್ಥೆಯಲ್ಲಿರೋದು. ಬಹಳ ವಿಜ್ಞಾನಕ್ಕೆ ಒಂದು ಸವಾಲು ಅವರ ಒಂದು ಪಾಂಚಭೌತಿಕ ರೂಪ ಅನ್ನೋದು. ಅವರ ಜನ್ಮ, ಅವರ ಲೀಲೆಗಳು ಎಲ್ಲವೂ ನಿಗೂಢ. ಸ್ವಾಮಿ ಸಮರ್ಥರ ಲೀಲೆಗಳು ಪ್ರತಿಯೊಂದು ಕೂಡ ನಿಗೂಢವೇ. ಅಂತ ಸ್ವಾಮಿ ಸಮರ್ಥರು ಅವರ ಹತ್ರ ಕೊಲ್ಲಾಪುರದ ಶಿವರಾಮ್ ಬಾವಡೇಕರ್ ಅನ್ನೋ ಒಬ್ಬ ವ್ಯಕ್ತಿ ಅವರ ಸೋದರತ್ತೆ ಜೊತೆಯಲ್ಲಿ ಎಂಟನೇ ವಯಸ್ಸಿನಲ್ಲಿ ಸ್ವಾಮಿ ಸಮರ್ಥರ ದರ್ಶನಕ್ಕೆ ಬರ್ತಾರೆ. ಎಂಟನೇ ವಯಸ್ಸಿನಲ್ಲಿ ಬಂದಾಗ ಸ್ವಾಮಿ ಸಮರ್ಥರು ಆ ಸೋದರತ್ತೆಗೆ ಈ ಮಗುನ ನನಗೆ ಕೊಡು ಅಂತ ಕೇಳ್ಬಿಟ್ರು. ಸೋದರತ್ತೆ ಸ್ವಲ್ಪ ವಿಚಲಿತಳಾದಳು, ಏನಪ್ಪ ಮಗುನ ಕೇಳ್ತಿದ್ದಾರೆ ಅಂತ. ಅಷ್ಟರಲ್ಲೇ ಸಮರ್ಥರು ಆ ಮಗುನ ತೊಡೆ ಮೇಲೆ ಕೂಡಿಸ್ಕೊಂಡು ರಂಗೋಲಿ ಮಹಾರಾಜ್ ಅಂತ ಹೆಸರಿಟ್ಬಿಟ್ರು. ಯಾಕೆ ಅಂತ ಹೇಳಿದ್ರೆ, ಈ ಮಗುನಲ್ಲಿ ಏನು ಶಕ್ತಿ ಇತ್ತು, ಈ ಮಗುನ ಪೂರ್ವಜನ್ಮ ಸಂಸ್ಕಾರ ಯಾವುದು, ಅನೇಕ ಜನ್ಮಗಳಲ್ಲಿ ಯೋಗ ಸಾಧನೆ ತಪಸ್ಸು ಮಾಡಿದಂತಹ ತಪಸ್ಸಾಧನೆ ಮಾಡಿದಂತಹ ಆತ್ಮವೇ ಈ ಮಗುವಿನ ರೂಪದಲ್ಲಿ ಮತ್ತೆ ಜನ್ಮ ತಗೊಂಡು ಬಂದಿದೆ ಅಂತ ಅವ್ರಿಗೆ ಗೊತ್ತಾಗೋಯ್ತು. ಆ ಮಗುಗೆ ರಂಗೋಲಿ ಮಹಾರಾಜ್ ಅಂತ ನಾಮಕರಣ ಮಾಡಿ, ಮಗು ನಿನಗೆ ಏನು ಕೊಡಬೇಕು ಅದನ್ನು ಕೊಟ್ಟಿದ್ದೀನಿ ಅಂತ ಹೇಳಿ ಶಕ್ತಿಪಾತವನ್ನು ಮಾಡಿ ಭಾರತದಾದ್ಯಂತ ಆಸೇತು ಹಿಮಾಚಲ ನೀನು ಪರ್ಯಟನೆ ಮಾಡಿ ಧರ್ಮ ಸಂಸ್ಥಾಪನೆಯನ್ನು ಮಾಡು ಅಂತ ಹೇಳಿ ಅಂದಿನಿಂದ ಅವರು ರಂಗೋಲಿ ಮಹಾರಾಜ್ ಅಂತ ಖ್ಯಾತರಾದರು. ಕುಂಬಾರ ಬೀದಿಯಲ್ಲಿರ್ತಕ್ಕಂಥ ಕುಂಬಾರ ಸ್ವಾಮಿಯನ್ನು ನೀನು ಸೇವನೆ ಮಾಡು, ಅವರ ಸೇವೆ ಮಾಡು ಅಂತ ಹೇಳಿ ಆಶೀರ್ವಾದ ಮಾಡಿ ಅವರಿಗೆ ಕಳಿಸ್ಕೊಡ್ತಾರೆ. ಅದಾದ ನಂತರ ರಂಗೋಲಿ ಮಹಾರಾಜ್ ಅವರು ಅವರು ಒಂದು ಸಾರಿ ರಂಗೋಲಿ ಹಾಕಿದ್ರೆ ಅದರಲ್ಲಿ ಜೀವಕಳೆ ಬಂದ್ಬಿಡೋದಂತೆ. ಆದ್ರಿಂದ ರಂಗೋಲಿ ಮಹಾರಾಜ್ ಅಂತ ಅವರು ಖ್ಯಾತರಾದರು. ನಮ್ಮ ಭಾರತ ದೇಶದಲ್ಲಿ ಅನೇಕ ಅವಧೂತರಿದ್ದಾರೆ. ಅವಧೂತರ ಲೀಲೆಗಳೆಲ್ಲ ಚಿತ್ರ ವಿಚಿತ್ರ. ಅವರನ್ನ ನೋಡಿ ನಾವು ಆಡ್ಕೊಂಡು ನಗಬಾರ್ದು, ಅವಹೇಳನ ಮಾಡಬಾರ್ದು. ಯಾಕೆ ಅಂತ ಹೇಳಿದ್ರೆ ಅವಧೂತರ ಪ್ರತಿಯೊಂದು ಚರ್ಯೆಯೂ ಸಹ ನಿಗೂಢ. ಕೆಲವರು ಬೇಕು ಅಂತಲೇ ಕೆಲವೊಂದು ದುಶ್ಚಟಗಳನ್ನ ಮಾಡ್ತಿರ್ತಾರೆ.
ಕೆಲವರು ಒಂದೇ ಒಂದು ಕ್ರಿಯೆಯನ್ನ ಪದೇ ಪದೇ ಮಾಡ್ತಿರ್ತಾರೆ. ಉದಾಹರಣೆಗೆ ಅಡಿಕೆ ಕುಟ್ಟೋದು, ಎಲೆ ಅಡಿಕೆ ಕುಟ್ಟೋದು, ಅದನ್ನ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಅದೇ ಕೆಲಸ ಮಾಡ್ತಿರ್ತಾರೆ. ನೋಡಿದವ್ರು ಈತನಿಗೇನೋ ಹುಚ್ಚಿಡ್ದಿರಬಹುದು ಅಂತ ಭಾವನೆ ಮಾಡ್ಕೋಬಹುದು. ಆದರೆ ಅಲ್ಲಿ ನಡೀತಿರುವಂಥ ವಿಧಾನವೇ ಬೇರೆ. ಭಕ್ತರ ಯಾವುದೋ ಕರ್ಮಗಳನ್ನ ಆಕರ್ಷಣೆ ಮಾಡಿ ಅದನ್ನ ಕುಟ್ಟಿ ಕುಟ್ಟಿ ಧ್ವಂಸ ಮಾಡ್ತಿರ್ತಾರೆ. ಎಲ್ಲೋ ನೋಡ್ತಾರೆ, ನಗ್ತಾರೆ, ಇನ್ಯಾರ ಜೊತೆನೋ ಅಲ್ಲಿ ಯಾರೂ ಇರೋದಿಲ್ಲ, ಆ ಪ್ರದೇಶದಲ್ಲಿ ಯಾರೂ ಇರೋದಿಲ್ಲ, ಯಾರ ಜೊತೆನೆಲ್ಲೋ ಮಾತಾಡ್ತಿರ್ತಾರೆ. ನಮ್ಮ ಕಣ್ಣು ಕಾಣಿಸೋದಿಲ್ಲ ಅಷ್ಟೇ. ಉದಾಹರಣೆಗೆ ಸಖರಾಯಪಟ್ಟಣದ ವೆಂಕಟಾಚಲ ಅವಧೂತರು, ಇವರ ಬಗ್ಗೆ ಬಹಳ ಚೆನ್ನಾಗಿ ಕೇಳಿರ್ತೀರ. ಅವರ ಒಂದಾನೊಂದು ಪುಸ್ತಕಗಳಲ್ಲಿ ನಾನು ಓದಿದಂಥ ಘಟನೆ, ಪ್ರತಿ ಆ ಘಟನೆನ ನೆನೆಸ್ಕೊಂಡ್ರೆ ರೋಮಾಂಚನ ಆಗುತ್ತೆ. ಸಖರಾಯಪಟ್ಟಣದ ವೆಂಕಟಾಚಲ ಅವಧೂತರು ಕೂತ್ಕೊಂಡು, ಚೇರ್ ಮೇಲೆ ಕೂತ್ಕೊಂಡು ಯಾರ ಜೊತೆನೆಲ್ಲೋ ಮಾತಾಡ್ತಿದ್ರಂತೆ. ಭಕ್ತರು ಬರ್ತಾರೆ ಅಲ್ಲಿಗೆ. ಭಕ್ತರು ಒಂದು ಪ್ರಶ್ನೆ ಕೇಳ್ತಾರೆ, ಸ್ವಾಮಿ ಯಾರ ಜೊತೆ ಮಾತಾಡ್ತಿದ್ದೀರಾ ನೀವು ಅಂತ ಕೇಳಿದಾಗ ವೆಂಕಟಾಚಲ ಅವಧೂತರು, ದೇಹ ಇಲ್ಲದೆ ಇರ್ತಕ್ಕಂಥ ಇಪ್ಪತ್ತೈದು ಜನ ಕ್ರೈಸ್ತ ಸನ್ಯಾಸಿನಿಯರ ಜೊತೆನಲ್ಲಿ ನಾನು ಮಾತಾಡ್ತಿದ್ದೀನಿ. ಅಂದ್ರೆ ಆ ಕ್ರೈಸ್ತ ಸನ್ಯಾಸಿನಿಯರು ದೇಹ ಬಿಟ್ಟಾಗೋಗಿದೆ, ಆ ಆತ್ಮಗಳಿಗೆ ಮಾರ್ಗದರ್ಶನ ಮಾಡ್ತಾ ಅವುಗಳ ಜೊತೆ ಮಾತಾಡ್ತಾ ಅವಧೂತರು ಕೂತ್ಕೊಂಡಿದ್ದಾರೆ. ಅವ್ರಿಗೆಲ್ಲ ಹೇಳ್ತಾರಂತೆ, ಅದಕ್ಕೇನನ್ರಯ್ಯ ಅದಕ್ಕೆ ರಯ್ಯ ಹೇಳೋದು ನಾನು, ಯಾವಾಗಂದ್ರೆ ಯಾವಾಗಂದ್ರೆ ಯಾವಾಗ ಬರಬೇಡಿ ನನ್ನ ದರ್ಶನಕ್ಕೆ. ಆ ಮಹಾಶಕ್ತಿನ ತಡ್ಕೊಳ್ಳೋ ಒಂದು ಚೈತನ್ಯ ನಮ್ಮಲ್ಲಿ ಇರೋದಿಲ್ಲ. ಅವರ ಹಾವಭಾವಗಳು, ಅವರ ನಗು, ಎಲ್ಲೋ ನೋಡ್ತಿರ್ತಾರೆ, ಯಾರನ್ನೋ ಉದ್ದೇಶಿಸಿ ಬೈತಿರ್ತಾರೆ. ಏನಪ್ಪ ಈ ರೀತಿ ಬೈದ್ರು ನಮ್ಮನ್ನು ಅಂತ ನಾವು ಬೇಜಾರು ಪಡ್ಕೋಬಾರ್ದು. ಯಾಕೆಂತ ಹೇಳಿದ್ರೆ ಅವಧೂತರ ಕೈಲಿ ಯಾರೇ ಬೈಸ್ಕೊಂಡ್ರು ಅವ್ರ ಕರ್ಮ ಎಲ್ಲ ನಿವಾರಣೆ ಆಗೋಗಿದೆ ಅಂತ ಅರ್ಥ. ಅವಧೂತರ ಕೈಲಿ ಯಾರಾದ್ರೂ ಏಟು ತಿಂದಿದ್ದಾರೆ, ಅವ್ರ ಕಲ್ಲಲ್ಲಿ ಹೊಡಿಲಿ ಕೈಯಲ್ಲಿ ಹೊಡಿಲಿ, ಅವನಿಗೆ ಅಂದಿನಿಂದ ಜೀವನ ಒಂದು ಪರಿವರ್ತನೆ ಆಯಿತು ಅಂತ. ಎಷ್ಟೋ ಜನಕ್ಕೆ ಬೆನ್ನ ಮೇಲೆ ಜೋರಾಗಿ ಗುದ್ದಿದ್ದಾರೆ ಅವಧೂತರು. ಯಾಕೆ ಗುದ್ದಿದ್ದಾರೆ? ಒಂದಾನೊಂದು ಘಟನೆ, ಅದು ನಾನು ಯಾಕಂದ್ರೆ ಆ ವ್ಯಕ್ತಿಯ ಪರ್ಮಿಷನ್ ಇಲ್ಲದೆ ನಾನು ಅದನ್ನು ಬಹಿರಂಗ ಪಡಿಸೋದಕ್ಕಾಗೋದಿಲ್ಲ, ಸೂಕ್ಷ್ಮವಾಗಿ ಹೇಳ್ತೀನಿ. ಅವಧೂತರ ಕೈಯಲ್ಲಿ ಒಂದು ಏಟನ್ನ ತಿಂದ ತಕ್ಷಣ ಅವನು ಹೋದ ಜನ್ಮದ ಶಾಪ ನಿವಾರಣೆ ಆಯಿತು. ಆ ಶಾಪ ಏನು ಅಂತನೂ ಹೇಳಿದ್ದಾರೆ, ನೀನು ಹೋದ ಜನ್ಮದಲ್ಲಿ ಇಂಥ ವ್ಯಕ್ತಿಯಾಗಿ ಹುಟ್ಟಿದ್ದೆ, ಇಂಥ ಹೆಂಗಸು ನಿನಗೆ ಶಾಪ ಕೊಟ್ಟಿದ್ಲು, ನಿನಗೆ ತಟ್ಟಿದೆ. ಆ ಹೋದ ಜನ್ಮದ ಶಾಪವನ್ನು ನಿವಾರಣೆ ಮಾಡೋದಕ್ಕೆ ಇದ್ದಕ್ಕಿದ್ದಾಗೆ ಬೆನ್ನ ಮೇಲೆ ಹೊಡೆದ್ಬಿಟ್ರು. ನೋಡಿದವ್ರು ಏನಪ್ಪ ಇವ್ರಿಗೇನೋ ಹುಚ್ಚು ಅನ್ಕೋಬೇಕು. ಆದ್ರೆ ಆ ವ್ಯಕ್ತಿ ತಿರ್ಗಾ ಹೋಗಿ ಕೇಳ್ದ, ಯಾಕೆ ಹೊಡೆದ್ರಿ ಅಂತ. ಅವನಲ್ಲಿ ನಿಜವಾದ ಭಕ್ತಿ ಇತ್ತು. ಆ ಭಕ್ತಿಗೋಸ್ಕರ ಅವರು ಅವನ ಹೋದ ಜನ್ಮದ ವಿವರವನ್ನೆಲ್ಲ ಹೇಳಿದ್ರು. ಹೀಗೀಗಾಯ್ತು, ಹೀಗೀಗಾಯ್ತು.
ಆ ವ್ಯಕ್ತಿ ನನಗೆ ಶಾಪ ಹಾಕಿದ್ಲು, ನೀನು ಇಂಥ ಜನ್ಮದಲ್ಲಿ ಇಂಥ ಮನೆತನದಲ್ಲಿ ಹುಟ್ಟಿದ್ದೆ, ಆ ಮನೆ ಈ ಈ ಪ್ರದೇಶದಲ್ಲಿ ಇದೆ, ಇದನ್ನೆಲ್ಲ ಹೇಳಿದ್ರು. ಆದ್ರಿಂದ ಅವಧೂತರನ್ನ ನಾವು ಹೀಗೆ ಅಂತ ಜಡ್ಜ್ ಮಾಡೋದಕ್ಕಾಗೋದಿಲ್ಲ. ರಂಗೋಲಿ ಮಹಾರಾಜರು ಸಹ ಬೀಡಿಯನ್ನು ಸೇತಿದ್ರಂತೆ, ಚಹಾ ಕುಡಿಯೋ ಅಭ್ಯಾಸ ಇತ್ತು. ಆದ್ರೆ ಯಾರ ಹತ್ರನೂ ಅವರು ದುಡ್ಡು ಕೇಳ್ತಿರ್ಲಿಲ್ಲ. ಯಾರಾದ್ರೂ ಅವರು ಕೊಟ್ರೆ ಅದನ್ನ ತಗೊಳ್ಳೋರು, ಅದರಿಂದ ಬೀಡಿ ಸೇದೋರು. ಅವ್ರಿಗೊಂದು ವಿಚಿತ್ರವಾದ ಅಭ್ಯಾಸ ಇತ್ತು. ಏನು, ಬೀಡಿಯನ್ನ ಸೇದಾದ್ಮೇಲೆ ಅವರು ಅದನ್ನ ಎಸಿತಿರ ಆರಿಸ್ಬಿಟ್ಟು ಎಸಿಬೇಕು, ಅವ್ರು ಎಸಿತಿರ್ಲಿಲ್ಲ. ಹಾಗೆ ಬಿ ಉರಿತಿರೋ ಬೀಡಿನೇ ಎಸ್ಬಿಡೋರು ಅದನ್ನ. ಒಬ್ಬ ವರ್ತಕ, ಜವಳಿ ವ್ಯಾಪಾರಿ ವರ್ತಕ, ಅವರಿಗೆ ಅನೇಕ ವರ್ಷಗಳ ಕಾಲ ಆಶ್ರಯ ಕೊಡ್ತಾನೆ. ನಮ್ಮಲ್ಲಿ ನೀವಿರು ನೀವಿರಿ ಅಂತ ಹೇಳಿ, ನಮ್ಮಲ್ಲಿ ನೀವಿರಿ ಅಂತ ಹೇಳಿ ಆಶ್ರಯವನ್ನ ಕೊಡ್ತಾರೆ. ಆಶ್ರಯವನ್ನು ತಗೊಂಡು ರಂಗೋಲಿ ಮಹಾರಾಜ ಅವರು ಆ ವರ್ತಕನ ಜೊತೆಯಲ್ಲೇ ಇರ್ತಾರೆ. ನೀವು ಯಾಕೆ ಬೀಡಿಯನ್ನ ಆರಿಸದೆ ಎಸಿತೀರಾ, ಆರಿಸ್ಬಿಟ್ಟು ಎಸಕ್ಕಾಗಲ್ವಾ ಅಂತ ಒಂದು ದಿವಸ ಅವರನ್ನ ಗದಿರ್ತಾರೆ. ರಂಗೋಲಿ ಮಹಾರಾಜ ಅವರು, ವರ್ತಕ, ಆಂಜನೇಯ ಸ್ವಾಮಿ ನಿನಗೆ ಸರಿಯಾದ ಏಟನ್ನ ಕೊಡ್ತಾನೆ, ನಿನ್ನ ಜವಳಿ ವ್ಯಾಪಾರಕ್ಕೆ ತೊಂದರೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೊರಟೋಗ್ತಾರೆ. ಅಂದ್ರಿಂದ ಅವನ ವ್ಯಾಪಾರ ನಷ್ಟವನ್ನ ಅನುಭವಿಸುತ್ತೆ. ಅವಧೂತರನ್ನ ನಾವು ನಿರ್ಬಂಧ ಪಡಿಸಬಾರ್ದು. ಅವರು ಸ್ವಚ್ಛಂದವಾಗಿ ವ್ಯವಹಾರ ಮಾಡ್ತಿರ್ತಾರೆ. ಅವರು ಬರೀ ಈ ಲೋಕದ ವ್ಯವಹಾರ ಅಷ್ಟೇ ಅಲ್ಲ, ಅನೇಕ ಲೋಕದ ವ್ಯವಹಾರಗಳನ್ನ ಮಾಡ್ತಿರ್ತಾರೆ. ಇಲ್ಲಿ ಕೂತ್ಕೊಂಡು ದೇಹ ಇಲ್ಲಿರುತ್ತೆ, ಇನ್ನೆಲ್ಲೋ ಹೋಗಿ ಪ್ರತ್ಯಕ್ಷ ಆಗಿರ್ತಾರೆ, ಇನ್ನೆಲ್ಲೋ ಹೋಗಿ ಯಾವುದೋ ಒಂದು ಅವಘಡವನ್ನ ತಪ್ಪಿಸಿ ಬಂದಿರ್ತಾರೆ. ಸತ್ಯಸಾಯಿ ಪುಟ್ಟಪರ್ತಿ ಸತ್ಯ ಸತ್ಯಸಾಯಿ ಬಾಬಾ ಅವರ ಜೀವನ ಚರಿತ್ರೆ ಇದನ್ನ ಸತ್ಯಂ ಶಿವಂ ಸುಂದರಂ ಅಂತ ಹೇಳಿ ಮೂರು ಪಾರ್ಟ್ ಅದು. ಅಂದ್ರೆ ಸಾವಿರ ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿನಲ್ಲಿ ನಡೆದಂತ ಕೆಲವಾರು ಘಟನೆಗಳು. ಅವರು ಇದ್ದಕ್ಕಿದ್ದಾಗಿ ಬಿದೋಗ್ಬಿಡೋರು, ನಿಶ್ಚೇಷ್ಟಿತರಾಗಿ ಬಿದೋಗ್ಬಿಡೋರು. ಕೂತಲ್ಲೇ ದೇ ಇಲ್ಲಿ ದೇಹ ಇರೋದು, ಇನ್ನೆಲ್ಲೋ ಹೊಟ್ಟೋಗೋರು. ಅವರು ಆಫ್ರಿಕಾ ದೇಶಕ್ಕೆ ಹೋಗಿ ಅಲ್ಲಿ ಯಾರನ್ನೋ ಪ್ರಾಣ ಉಳಿಸಿ ಮತ್ತೆ ಈ ದೇಹಕ್ಕೆ ವಾಪಸ್ ಬಂದಿದ್ದಾರೆ. ಅವರ ದೇಹ ನಿಶ್ಚೇಷ್ಟಿತರಾಗಿ ವೈದ್ಯರೆಲ್ಲ ಪರೀಕ್ಷೆ ಮಾಡಿ ಆಮೇಲೆ ಚೈತನ್ಯ ಬಂದಾಗ ಎಲ್ಲೋಗಿದ್ರಿ ನೀವು ಅಂತ ಹೇಳಿದಾಗ, ಇಂಥ ಕಡೆ ಹೋಗಿದ್ದೆ, ಇಂಥ ಭಕ್ತನ ತೊಂದರೆ ಆಗಿತ್ತು ಈ ದೇಶದಲ್ಲಿ. ಆ ಭಕ್ತ ಹುಡುಕೊಂಡು ಬಂದಿದ್ದಾನೆ ಸತ್ಯಸಾಯಿ ಬಾಬಾ ಅವ್ರನ್ನ. ಆ ಘಟನಾವಳಿಗಳನ್ನ ಪ್ರತ್ಯಕ್ಷವಾಗಿ ಹೇಳಿದ್ದಾನೆ. ಇದು ರೆಕಾರ್ಡೆಡ್, ಇದು ಕಟ್ಕತೆ ಎಲ್ಲ. ಸತ್ಯಂ ಶಿವಂ ಸುಂದರಂ ಅಂತಕ್ಕಂಥ ಪುಸ್ತಕದಲ್ಲಿ ಸತ್ಯಸಾಯಿ ಬಾಬಾ ಅವರ ಎಲ್ಲ ಲೀಲೆಗಳು ಅವರ ಅದರಲ್ಲಿ ದಾಖಲಿತವಾಗಿದೆ. ಆದ್ರಿಂದ ಅವಧೂತರನ್ನ ನಾವು ನಿರ್ಬಂಧ ಪಡಿಸಬಾರ್ದು. ಈ ಕೆಲಸನ ಯಾಕೆ ಮಾಡ್ತೀರಾ, ಆ ಕೆಲಸನ ಯಾಕೆ ಮಾಡ್ತೀರಾ ಅಂತ. ಬರೀ ಈ ಒಂದು ಲೋಕದ ವ್ಯವಹಾರ ಅಲ್ಲ ಅವ್ರಿಗೆ, ಅನೇಕ ಲೋಕದ ವ್ಯವಹಾರಗಳು. ಗಂಧರ್ವರು, ಸಿದ್ಧಪುರುಷರು ಎಲ್ಲರೂ ಅವರು ನೋಡ್ಕೊಂಡು ಬರ್ತಾರೆ, ಎಲ್ಲರೂ ಹುಡುಕೊಂಡು ಬರ್ತಿರ್ತಾರೆ. ಯಾವುದೋ ಒಂದು ಪ್ರದೇಶದಲ್ಲಿ ಆಗಿರ್ತಕ್ಕಂಥ ಸಮಸ್ಯೆನ ಇಲ್ಲಿ ಕೂತ್ಕೊಂಡು ಅವರು ಪರಿಹಾರ ಮಾಡ್ತಾರೆ. ಆದ್ರಿಂದ ಈ ರಂಗೋಲಿ ಮಹಾರಾಜ ಅವರ ಕಥೆನಲ್ಲಿ ಇದು ಬರುತ್ತೆ. ಶ್ರೀ ಸಮರ್ಥ ಲೀಲಾಮೃತ ಅಕ್ಕಲಕೋಟೆ ಸ್ವಾಮಿ ಸಮರ್ಥರ ಲೀಲಾಮೃತ ಪುಸ್ತಕ ಬಹಳ ಸಾರಿ ನಾನು ಈ ವಿಡಿಯೋಗಳಲ್ಲಿ ತೋರಿಸಿದ್ದೇನೆ. ವಿಶ್ವಸಾಯಿ ಪಬ್ಲಿಕೇಶನ್ಸ್ ಅವರ ಪುಸ್ತಕ ಇದು. ಇದನ್ನು ಪ್ರತಿಯೊಬ್ಬರೂ ಓದಿ ಸ್ವಾಮಿ ಸಮರ್ಥರ ಅನುಗ್ರಹವನ್ನ ಪಡಿಬಹುದು. ಅಂತಹ ಈ ಇಂತಹ ಪುಸ್ತಕಗಳು ಮನೆಯಲ್ಲಿದ್ದರೆ ಸಾಕು, ಒಂದು ಪಾಸಿಟಿವ್ ವೈಬ್ರೇಷನ್ ಮನೆಯಲ್ಲಿ ಬರುತ್ತೆ. ಇನ್ನಷ್ಟು ಸ್ವಾಮಿ ಸಮರ್ಥರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಹರಿ ಓಂ ಸ್ವಸ್ತಿ.